ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಪಥ್ಯಾಹಾರ ದೃಷ್ಟಿ ಕೇಂದ್ರ ವಿಶ್ವ ಜನಸಂಖ್ಯಾ ದಿನಾಚರಣೆ ಜೊತೆಗೆ ವೈದ್ಯರ ದಿನಾಚರಣೆ ಕಾರ್ಯಕ್ರಮವನ್ನು ರಾಮದುರ್ಗ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ ಶಾಸಕರಾದ ಅಶೋಕ್ ಪಟ್ಟಣ್ ಅವರು ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅಲ್ಲದೆ ವೈದ್ಯರನ್ನು ಉದ್ದೇಶಿಸಿ ಮಾತನಾಡಿದರು. ಈ ವೇಳೆ ಡಾಕ್ಟರ್ ವಿವೇಕ್ ಹೊನ್ನಳ್ಳಿ, DMO Belagavi ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳಾದ ನವೀನ್ ನಿಜ್ಗೂಲಿ ಸೇರಿದಂತೆ ವೈದ್ಯಾಧಿಕಾರಿಗಳು, ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ಅಧಿಕಾರಿ ವರ್ಗದವರು ಈ ವೇಳೆ ಉಪಸ್ಥಿತರಿದ್ದರು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಇಲ್ಲಿವರೆಗೆ ಆದರೂ ನಾವು ಕೇವಲ ಗರ್ಭಿಣಿಯರಿಗೆ ಮಾತ್ರ ಒಂದು ಪಥ್ಯಾಹಾರವನ್ನು ಪೂರೈಸ್ತಾ ಇದ್ವಿ. ಇನ್ಮೇಲೆ ಎಲ್ಲ ಒಳರೋಗಿಗಳಿಗೆ ಪಥ್ಯಾಹಾರವನ್ನು ನಮ್ಮ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಚಾಲನೆ ಮಾಡಿದ್ದೀವಿ. ಈ ಚಾಲನೆ ಮಾಡಿದ್ರಿಂದ ಎಲ್ಲ ರೋಗಿಗಳಿಗೂ ಒಂದು ಅನುಕೂಲ ಆಗುತ್ತೆ. ಯಾಕಂದ್ರೆ ಬೇರೆ ಬೇರೆ ಹಳ್ಳಿಗಳಿಂದ ಬಂದಿರ್ತಾರೆ, ಅವರು ಊಟದ್ದು ಸ್ವಲ್ಪ ಪ್ರಾಬ್ಲಮ್ ಆಗ್ತಿರುತ್ತೆ. ಈ ಪಥ್ಯಾಹಾರ ಚಾಲನೆ ಆಗೋದ್ರಿಂದ ಅವರಿಗೆ ಪಾಪ ಪೇಷಂಟ್ಗಳಿಗೆ ಇಲ್ಲಿ ಇರೋಕ್ಕೆ ಅನುಕೂಲ ಆಗುತ್ತೆ ಮತ್ತು ಬಡ ರೋಗಿಗಳಿಗೆ ಇದರಿಂದ ಲಾಭನೂ ಆಗುತ್ತೆ ಅಂತೇಳಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಮ್ಮ ಜುಲೈ ಈಗ 1ರಂದು ನಾವು ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ಆಚರಿಸ್ತೀವಿ. ಡಾಕ್ಟರ್ ಬಿಂದನ್ ಚಂದ್ರ ರಾಯ್ ಅಂತೇಳಿ ನಮ್ಮ ಪಶ್ಚಿಮ ಬಂಗಾಳದ ಅವರು ಮುಖ್ಯಮಂತ್ರಿಗಳಾಗಿ, ಆಮೇಲೆ ವೈದ್ಯರು ಮತ್ತು ಮುಖ್ಯಮಂತ್ರಿಗಳು ಎರಡೂ ಆಗಿದ್ದರು. ಅವರು ಮುಖ್ಯಮಂತ್ರಿಗಳಾಗಿದ್ದರು, ನಮ್ಮ ವೈದ್ಯ ವೃತ್ತಿಯನ್ನು ಬಿಟ್ಟಿದ್ದಿಲ್ಲ. ಅವರು ಬೆಳಗ್ಗೆ OPD ಅಂತಾರೆ, ಅಂದ್ರೆ ರೋಗಿಗಳನ್ನು ನೋಡ್ಕೊಂಡ್ಬಿಟ್ಟು ಆಮೇಲೇನ ಅಸೆಂಬ್ಲಿಗೆ ಬರ್ತಿದ್ರು ಸರ್. ಆ ರೀತಿ ಅವರು ಡಾಕ್ಟರ್ ಬಿಪಿನ್ ಚಂದ್ರ ರಾಯ್ ಅಂತೇಳಿ ಅವ್ರ ಜನ್ಮ ದಿನಾಚರಣೆ ಅಂಗವಾಗಿ ನಾವು ಜುಲೈ 1ರಂದು ಡಾಕ್ಟರ್ ವೈದ್ಯರ ದಿನಾಚರಣೆಯನ್ನು ಆಚರಿಸ್ತೇವೆ. ಅದು ಇದೇ ಸುಸಂದರ್ಭದಲ್ಲಿ ಬಂದಿರೋದಕ್ಕೆ ಅದನ್ನು ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಕೂಡ ನಮ್ಮ ಶಾಸಕರ ನೇತೃತ್ವದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಈಗ ಈ ವಾರ ವಿಶ್ವ ಜನಸಂಖ್ಯಾ ದಿನಾಚರಣೆ ಜುಲೈ 11ರಂದು ನಾವು ಆಚರಣೆ ಮಾಡಬೇಕಾಗಿತ್ತು. ಅದು ನಮ್ಮ ಶಾಸಕರ ನೇತೃತ್ವದಲ್ಲಿ ನಾವು ಇವತ್ತೇ ಆಚರಣೆ ಮಾಡ್ತಾ ಇದ್ದೀವಿ. ಈಗ ವಿಶ್ವ ಜನಸಂಖ್ಯಾ ದಿನಾಚರಣೆ ಯಾಕೆ ಆಚರಿಸ್ತೇವೆ ಅಂತೇಳಿ ಪ್ರತಿ ವರ್ಷ ನಾವು ಆಚರಿಸ್ತಾ ಇದ್ದೀವಿ, ನಿಮಗೆಲ್ಲ ಗೊತ್ತೇ ಇದೆ. ಯಾಕೆ ಆಚರಿಸ್ತೇವೆ ಅಂದ್ರೆ ಒಂದು ಚಿಕ್ಕ ಕುಟುಂಬ ಇರೋದ್ರಿಂದ ಏನು ಸೌಲಭ್ಯಗಳು ಸಿಗ್ತಾವೆ ಹಾಗೂ ವಿಶ್ವ ಜನಸಂಖ್ಯಾ ಸ್ಫೋಟದಿಂದ ಯಾವ ರೀತಿ ಅನಾನುಕೂಲ ಆಗುತ್ತೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತೇ ಇದ್ದಿರುತ್ತೆ. ಅದನ್ನು ತಡೆಗಟ್ಟಬೇಕು. ವಿಶ್ವ ಚಿಕ್ಕ ಕುಟುಂಬ ಹೊಂದ್ರಿಂದ ಏನೇನು ಲಾಭಗಳಾಗತ್ತೆ ಅನ್ನೋದನ್ನ ಎಲ್ಲ ಜನರಿಗೆ ಅದರ ಮನವರಿಕೆ ಮಾಡಿಕೊಡ್ಬೇಕು ಮತ್ತು ಅದರಿಂದ ಸಿಗುವಂತಹ ಸೌಲಭ್ಯಗಳೇನು, ಅದರಿಂದ ಆಗುವಂಥ ಲಾಭಗಳೇನು ಅನ್ನೋದನ್ನು ಎಲ್ಲರಿಗೂ ಮನವರಿಕೆ ಮಾಡಿಕೊಡ್ಬೇಕಂತ ಹೇಳಿಬಿಟ್ಟು ಮಾಡ್ಬೇಕಂತೇಳಿ ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ಆಚರಿಸ್ತೇವೆ. ಅದೇ ರೀತಿ ನಾವು ಈಗ ನಮ್ಮ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಮುಖಾಂತರ ಈಗ ಜನಸಂಖ್ಯಾ ನಿಯಂತ್ರಣ ಸಲುವಾಗಿ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಮುಖ್ಯದಾಗಿ ಟ್ಯೂಬೆಕ್ಟಮಿ ಮತ್ತು ಲ್ಯಾಪ್ರೋಸ್ಕೋಪಿ ಕ್ಯಾಂಪ್ಗಳು, ಅಂದರೆ ಶಾಶ್ವತ ಪರಿಹಾರಕ್ಕಾಗಿ ನಾವು ಟ್ಯೂಬೆಕ್ಟಮಿ ಮಾಡ್ತೀವಿ, ಲ್ಯಾಪ್ರೋಸ್ಕೋಪಿ ಮತ್ತು ಮಿನಿ ಲ್ಯಾಪ್ ಅಂತೇಳಿ. ಈಗ ಆ ರೀತಿ ನಾವು ಎಲ್ಲ ವಿಧಾನಗಳನ್ನು ನಮ್ಮ ಎಲ್ಲ PHCಗಳಲ್ಲಿಯೂ ಮಾಡ್ತಾಯಿದ್ದೀವಿ.
ಆಮೇಲೆ ನಾವು ಹೋದ ಸಲ 6 NSVಗಳನ್ನು ಮಾಡ್ತಾಯಿದ್ವಿ. ಇಲ್ಲಿವರೆಗೆ ನಾವು 281 ಲ್ಯಾಪ್ರೋಸ್ಕೋಪಿ ಮತ್ತು ಮಿನಿ ಟ್ಯೂಬೆಕ್ಟಮಿ, ಮಿನಿ ಲ್ಯಾಪ್ರೋಸ್ಕೋಪಿ 509 ಮಾಡಿದ್ದೀವಿ. ಸುಸ್ಥಿರ ಭವಿಷ್ಯಕ್ಕಾಗಿ ಯುವಕರನ್ನು ಸಬಲೀಕರಣಗೊಳಿಸುವುದು ಒಂದು 2025ರ ಘೋಷಣೆಯಾಗಿದೆ. ಇದು ನಮ್ಮ ಈ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಿದ್ದು. ಹಾಗೆ ನಮ್ಮ ಸಾರ್ವಜನಿಕ ಆಸ್ಪತ್ರೆಯ ARS committee ನಮ್ಮದು ಹಳೇದಾಗಿತ್ತು. ಶಾಸಕರ ನೇತೃತ್ವದಲ್ಲಿ ಅದನ್ನು ARS committee ಹೊಸದಾಗಿ ಮಾಡಿ ARSನ ಸದಸ್ಯರನ್ನು ಯಾಕಂದರೆ ನಮ್ಮ ಕುಟುಂಬದ ಸದಸ್ಯರಿದ್ದಂಗೆ ಅವ್ರನ್ನ welcome ಮಾಡುವ ಒಂದು ಫಂಕ್ಷನ್ ಮಾಡೋದು ಅದನ್ನೊಂದು ಹಮ್ಮಿಕೊಂಡಿದ್ದೀವಿ. ನನ್ನ ಮುಖಾಂತರ ಹಾಗೂ ಎಲ್ಲ ಆರೋಗ್ಯ ಇಲಾಖೆ ಮುಖಾಂತರ ಹಾಗೂ ನಮ್ಮ ಎಲ್ಲರ ನಮ್ಮ ARS committee ಸದಸ್ಯರನ್ನು ನಮ್ಮ ತುಂಬು ಹೃದಯದಿಂದ ಸ್ವಾಗತಿಸ್ತಾ ಇದ್ವಿ. ಅದ್ರ ಜೊತೆಗೆ ಇದು ಬಂದ್ಬಿಟ್ಟು ನಮ್ಮ ಕಾರ್ಯಕ್ರಮಗಳು, ರಾಷ್ಟ್ರೀಯ ಕಾರ್ಯಕ್ರಮಗಳು ಇವು ಪ್ರತಿ ವರ್ಷ ನಡೀತಾ ಇರ್ತವೆ. ಬಟ್ ನಮ್ಮ ಶಾಸಕರ ನೇತೃತ್ವದಲ್ಲಿ ಶಾಸಕರು ನಾವು 2 ವರ್ಷದ ಹಿಂದೆ ಬಂದಾಗ ಶಾಸಕರಿಗೆ ಒಂದು ಪಟ್ಟಿ ಕೊಟ್ಟಿದ್ವಿ, ಸರ್ ನಾವು ಈ ರೀತಿ ಈ ರೀತಿ ಆಗ್ಬೇಕಂತೇಳಿ. ಅದರಲ್ಲಿ ನಾವು ಶಾಸಕರು ಹಲವಾರು ಸಮಸ್ಯೆಗಳನ್ನು ಬಹಳ ದಿವಸಗಳಿಂದ ಪೆಂಡಿಂಗ್ ಇರುವಂಥ ಹಲವಾರು ಸಮಸ್ಯೆಗಳನ್ನು ಈಡೇರಿಸಿದ್ದಾರೆ. ಯಾಕಂದರೆ ಇದನ್ನು ನಮ್ಮ ಸುವರ್ಣ ಯುಗ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ತಾಲೂಕು ಆಸ್ಪತ್ರೆ ಸ್ಟಾರ್ಟ್ ಆಗಿ ಇಷ್ಟು ಕೆಲಸಗಳು ಯಾವಾಗೂ ಆಗಿಲ್ಲ. ಒಂದೇದು ಮೊದಲದಾಗಿ 41 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಬಿಟ್ಟು ನಮ್ಮ ಹೊಸ ಆಸ್ಪತ್ರೆಯನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಎಲ್ಲರ ಪರವಾಗಿ, ಜನತೆಯ ಪರವಾಗಿ ತುಂಬ ಹೃದಯದ ಏನು ಅಭಿನಂದನೆಯನ್ನು ಸಲ್ಲಿಸಕ್ಕೆ ಶಾಸಕರಿಗೆ. ಅದೇ ರೀತಿ ನಮ್ಮ ಸ್ವಂತ ಕಟ್ಟಡ ಇದ್ದಿದ್ದಿಲ್ಲ ತಾಲೂಕಾ ಆರೋಗ್ಯಾಧಿಕಾರಿಗಳ ಕಾರ್ಯಾಲಯಕ್ಕೆ, ನಾವು ಒಂದು ನಮ್ಮ ಆಸ್ಪತ್ರೆಯಲ್ಲೇ ಇರ್ತಿದ್ವಿ. ಅದು ಇಲ್ಲಿವರೆಗೆ ನಮ್ಮ ಒಂದು ಕನಸು ಮರೀಚಿಕೆ ಆಗಿತ್ತು. ಅದನ್ನು ಸಹ ನಮ್ಮ ಶಾಸಕರು ನಮಗೆ ಈಡೇರಿಸ್ಕೊಟ್ಟಿದ್ದಾರೆ. ಅದರ ಪರವಾಗಿ ನಾನು ಭಾಳ ನನ್ನ ವೈಯಕ್ತಿಕ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ಹಳೆ ಬಿಲ್ಡಿಂಗದ್ದು ಸಿವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟು ಅಂದರೆ ಗಟಾರ ಸಮಸ್ಯೆ ಭಾಳ ಇತ್ತು, ಟಾಯ್ಲೆಟ್ ಎಲ್ಲ ಬಂದಾಗಿದ್ದು ಅದು ಕೂಡ ಈಗ ಬಗೆಹರಿದಿದೆ. ರೋಡು ಸಹ ಸದ್ಯದಲ್ಲೇ ಬಗೆಹರಿಸ್ತಾರಂತೇಳಿ ಅದೊಂದು ಆಸೆ ಇದೆ, ಅದು ಈಡೇರಿಸ್ತಾರೆ ಶಾಸಕರು. ಅದ್ರ ಜೊತೆಗೆ ನಮಗೆ 40,000 50,000 ಬೇರೆ ಎಲ್ಲ ತಾಲೂಕುಗಳು ಕಂಪೇರ್ ಮಾಡಿದರೆ 20,000 15,000 ಒಂದು PS ಇದ್ದು ಸರ್. ನಮ್ಮಲ್ಲೇ ಕಂಪೇರ್ ಮಾಡಿದ್ರೆ 40,000 50,000 ಒಂದೊಂದು PS ಇತ್ತು. ಇದೇ ಒಂದು ಶಾಸಕರ ನೇತೃತ್ವದಲ್ಲಿ ಈಗ 2 PSCಗಳು ಸ್ಯಾಂಕ್ಷನ್ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ಕಟೋರಿ ತಂಡ, ಇನ್ನೊಂದು ಚಿಕ್ಕಮಗಳೂರು. ಅದಕ್ಕೆ ಜಾಗ ಕೂಡ ಘೋಷಣೆ ಆಗಿದೆ ಸರ್. ಮುಂದೆ ಬರುವಂಥ ದಿನಗಳಲ್ಲಿ ಅದನ್ನು ಸುಭದ್ರಕ್ಕೆ ತೊಗೊಂಡ್ಬಿಟ್ಟು ಅದನ್ನೇನಂತಲ್ಲ ಕಟ್ಟಡಕ್ಕಾಗಿ ನಾವು ಅದನ್ನು ಬರಿತಾ ಇದೀವಿ ಸರ್. ಅದ್ರ ಜೊತೆಗೆ ನಾವು ಈಗಾಗಲೇ ನಮ್ಮ ಕ್ಲಿನಿಕ್ ಒಂದು ಓಪನ್ ಇತ್ತು, ಇನ್ನೊಂದು ಮಾಡ್ತಾ ಇದೀವಿ ಸರ್. ಇನ್ನು 2 ಕಟ್ಕೊಳ್ಳು ಮತ್ತು ಸೂರ್ಯಭಾನಕ್ಕೂ ನಾವು 2 ಅಪ್ಲಿಕೇಶನ್ ಕೊಟ್ಟಿದ್ದೀವಿ. ಅವು ಮುಂದೆ ಬರುವಂಥ ದಿನಗಳಲ್ಲಿ ಅವು ಸ್ಯಾಂಕ್ಷನ್ ಆಗುತ್ತೆ ಅಂತೇಳಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಅದು ಆಗುತ್ತೆ ಅಂತೇಳಿ ನಾನು ಹೇಳಕ್ಕೆ.
ಭಾಳ ಒಳ್ಳೆಯ ಕಾರ್ಯಕ್ರಮ. ನೀವೆಲ್ಲ ಭಾಳ ಮುಖ್ಯವಾದ ನಮ್ಮ ಜೀವನದಾಗೆ ದೃಷ್ಟಿನೇ ಇಲ್ಲದೆ ಇದ್ದರೆ ಭಾಳ ಜಗತ್ತೇ ಶೂನ್ಯ ಆಗಿಬಿಡ್ತದೆ. ಆದ್ದರಿಂದ ದೃಷ್ಟಿಕೋನಕ್ಕೋಸ್ಕರ ನಾವು ಇಲ್ಲಿ ಆಪ್ರೇಷನ್ ಎಲ್ಲ ಮಾಡೋಕ್ಕೆ ಮತ್ತು ಇನ್ನೊಂದು ಈಗ ಹೇಳಿದ್ರೆ ಬರೀ ಸವದತ್ತಿ ಕಳಿಸು, ಇಲ್ಲೇ ಮಾಡೋಕ್ಕೆ ಏರ್ಪಾಡು ಮಾಡೋಣ. ಇಲ್ಲೇ ನಮ್ಮ ರಾಮದುರ್ಗ ತಾಲೂಕಿನಾಗೆ ನಿಮ್ಮ ಹಾಸ್ಪಿಟ್ಲಿಗೆ ಮಾಡೋಕ್ಕೆ ಅನುಕೂಲ ಮಾಡೋಕ್ಕೆ ನೋಡೋಣ.
ಈಗ ಎಲ್ಲರಿಗೂ ಹೇಳೋದಾದರೆ, ನೀವೆಲ್ಲ ಟಿವಿ ನೋಡ್ತಾರೆ, ಡೈಲಿ ಹಾರ್ಟ್ ಅಟ್ಯಾಕ್ ಆಗಿ ಬೇಕಾದಷ್ಟು ರೋಗಗಳು ಬಂದು ಸಾಯ್ತಾ ಇದ್ದಾರೆ. ಅದರಿಂದ ಯಾಕಪ್ಪ ಅದೆಲ್ಲ ಬರೀ ಜಂಕ್ ಫುಡ್ಡು. ಹಿಂದಿನ ವರ್ಷ ಹಿಂದಿನ ಜನಾಂಗದವ್ರು ಯಾಕಪ್ಪ 100 ವರ್ಷ ಬದುಕೋ? ನಮ್ಮ ತಂದೆ ತೀರೋದು 107 ವರ್ಷ, ನಮ್ಮ ತಾಯಿ ತೀರೋದು 98 ವರ್ಷ. ಅವರೆಲ್ಲ ಯಾಕಪ್ಪ ಅಂದರೆ ಅವರೆಲ್ಲ ಆ ಟೈಮ್ ಹೊಲಕ್ಕೆ ಹೋಗೋರು ಬರ್ತಾಯಿದ್ರು, ಹಾಗಾಗಿ ಅವರು ಸದೃಢ ಆಗಿರ್ತಾರೆ. ನಮಗೀಗ ಏನೂ ಇಲ್ಲವೇ ಇಲ್ಲ. ಈಗ ಊಟ ಮಾಡೋಕ್ಕೂ ಪುರ್ಸತ್ತಿಲ್ಲ, ತಿಂಡಿ ತಿನ್ನೋಕ್ಕೂ ಪುರ್ಸತ್ತು ಟೈಮ್ ಇಲ್ಲ. ನನಗೆ ಸೇರ್ಕೊಂಡೇ ಹೇಳ್ತಾ ಇದ್ದೀನಿ ನಾನು. ಬೆಂಗಳೂರಲ್ಲಿ ಇದ್ದರಷ್ಟು ಊಟ ಮಾಡಲ್ಲ, ಬರೀ ಬಿಸ್ಕತ್ ಗಿಸ್ಕತ್ ತಿನ್ಕೊಂಡೆ ಓಡಾಡ್ತಾ ಇರ್ತೀನಿ. ಅದು ಹಾಗಾಗಿ ನಮಗೆ ನಾವಾಗ ನಾವೇನೇ ನಾವು ರೋಗ ಲಕ್ಷಣಗಳನ್ನ ಕಂಡ್ಕೋತೀವಿ. ಆದ್ದರಿಂದ ತಾವೆಲ್ಲ ಪ್ರಾಮಾಣಿಕವಾಗಿ ಟೈಮ್ ಸರಿಯಾಗಿ ಊಟ ಮಾಡಿ, ವ್ಯಾಯಾಮ ಮಾಡಿ, ಬೆಳಿಗ್ಗೆ ವಾಕಿಂಗ್ ಹೋಗಿ ಚೆನ್ನಾಗಿ ಕೆಲಸ ಮಾಡಿ. ಆಮೇಲೆ ಡಾಕ್ಟ್ರುಗಳಿಗೆ ಮತ್ತು ಡಾಕ್ಟ್ರ್ ಸಿಬ್ಬಂದಿಗೆ ಹೇಳೋದು ನಾನು ಒಂದೇ ಒಂದು ಮಾತು ಅಂದರೆ, ಫಸ್ಟು ನೀವು ಮಾನವೀಯತೆ ಕಲಿಬೇಕು, ಮನುಷ್ಯತ್ವ ಕಲಿಬೇಕು. ಮಾನವೀಯತೆ ಅಂದರೆ ಮನುಷ್ಯತ್ವ. ಏನಪ್ಪ ಮನುಷ್ಯತ್ವ ಅಂದರೆ, ಯಾರೊಬ್ಬ ಬಡವ ಬರ್ತಾನೆ ಪೇಷೆಂಟು, ಅವ್ರಿಗೆ ಪ್ರಾಮಾಣಿಕವಾಗಿ ಬರ್ರಪ್ಪ ಅಣ್ಣ ತಮ್ಮ ಹೆಣ್ಮಕ್ಳ ಅಕ್ಕ ತಂಗಿ ಬರ್ರಪ್ಪ ಏನಾಗಿದೆ ಅಂತ ಹೇಳ್ಕೊಂಡು ನೀವು ಅಷ್ಟು ಚೆನ್ನಾಗಿ ಮಾತಾಡೋ ಅರ್ಧ ಅರ್ಧ ರೋಗ ಓಡ್ತದೆ. ಈಗ ನಾನು ನೋಡ್ತಾರೆ ಭಾಳ ಕಂಪ್ಲೇಂಟ್ ಬರ್ತಾರೆ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬಿಡಿ, ಇಂಥವ್ರು ಅಂತಲ್ಲ, ಕೆಲವ್ರು ಇದ್ದಾರೆ, ಕೆಲವ್ರು ಒಳ್ಳೆಯವರು ಇರ್ತಾರೆ, ಕೆಲವರು ಕೆಟ್ಟವರು ಇರ್ತಾರೆ. ಅವ್ರು ಪೇಷಂಟ್ ಬಂದು ಸಾಯ್ತಾರೆ ನೋಡವ ಅಂತ ಕೇರೇ ಮಾಡಲ್ಲ, ಆರಾಮಾಗಿ ಅವ್ರು ಹಂಡೆ ಹೊಡ್ಕೊಂಡು ಕೂತಿರ್ತಾರೆ. ಅದು ನನಗೆ ದಯವಿಟ್ಟು ನಿಮಗೆ ಶಾಪ ತಟ್ಟದೆ ದೇವ್ರದ್ದು ಹಂಗೆಲ್ಲ ಮಾಡಿದ್ರೆ. ನೀವು ಮೊದಲು ಡಾಕ್ಟ್ರು ಇಂಜೆಕ್ಷನ್ ಕೊಡೋಕೆ ಮೊದಲು ಅವ್ರು ಚೆನ್ನಾಗಿ ಮಾತಾಡಿ, ಅರ್ಧ ಗುಣ ಆಗ್ಬಿಡ್ತದೆ. ನೀವು ಚೆನ್ನಾಗಿ ಅವ್ರು ಟ್ರೀಟ್ ಮಾಡಿ ಆಮೇಲೆ ಔಷಧ ಕೊಟ್ಟರೆ ಪರವಾಗಿಲ್ಲ. ಆಮೇಲೆ ಭಾಳ ಜನ ಹೇಳ್ತಾರೆ ನನ್ನ ಕಂಪ್ಲೇಂಟ್, ಬರೀ ರೊಕ್ಕಕ್ಕೆ ಡಿಮ್ಯಾಂಡ್ ಮಾಡ್ತಾರೆ ಅಂತ ಹೇಳ್ತಾರೆ ಡಾಕ್ಟ್ರೆ, ಬರೀ ರೊಕ್ಕ ಇಷ್ಟು ಬೇಕು ಅಷ್ಟು ಬೇಕು ಅಂತ. ಏನೋ ಕೊಟ್ಟಷ್ಟು ಪ್ರೀತಿಯಿಂದ ಇಸ್ಕೊಂಡು ಬೇಡ ಅನ್ನಲ್ಲ. ನೀವೇನೋ ಸೇವೆ ಮಾಡಿದರೆ ದೇವರು ನೀವು ಕರೆಕ್ಟಾಗಿ ಅವ್ರು ಟ್ರೀಟ್ ಮಾಡಿದ್ರೆ ನೀವು ದೇವ್ರು ಬಿಟ್ಟರೆ ನೆಕ್ಸ್ಟ್ ನೀವೇಪ್ಪ ದೇವರು. ಪ್ರಪಂಚ ಇರೋರು ಡಾಕ್ಟ್ರೇ ದೇವ್ರು ಇದ್ದಂಗೆ ನಮಗೆಲ್ಲ, ನೀವೇನೇ ನಮಗೆ ಈ ಥರ ಮಾಡ್ಬಿಟ್ರೆ ಹೆಂಗೆ? ಆದ್ದರಿಂದ ನಾವೆಲ್ಲ ಫಸ್ಟು ನೀವು ದಯವಿಟ್ಟು ದುಡ್ಡಿಗೆ ಆಸೆ ಪಡ್ಬೇಡಿ. ದುಡ್ಡು ಬಂದೇ ಬರ್ತದೆ, ಇವತ್ತಲ್ಲ ನಾಳೆ ನಿಮಗೆ ಬಂದೇ ಬರ್ತದೆ. ನಿಮಗೆ ಹಣ ಎಷ್ಟು ಸಂದಾಯ ಆಗ್ಬೇಕು ಹಾಗೆ ಆಗ್ತದೆ. ಆದರೆ ನೀವು ಪ್ರಾಮಾಣಿಕವಾಗಿ ಮಾನವೀಯತೆಯಿಂದ ನೀವು ಮಾಡಿದ್ರೆ ದೇವ್ರು ಒಳ್ಳೇದು ಮಾಡ್ತಾನೆ, ನಮ್ಮ ಸಮಾಜಕ್ಕೂ ಒಳ್ಳೇದಾಗ್ತದೆ. ಮತ್ತು ಈಗ ರಾಮದುರ್ಗದಾಗೆ ನಮ್ಮ ಸ್ನೇಹಿತರು ನಮ್ಮ ದಿನೇಶ್ ಗುಂಡೂರಾವ್ ಅವ್ರಿಗೆ ಹೇಳಿದ್ದೆ, ಒಂದು ಆಸ್ಪತ್ರೆ ಮಾಡ್ಕೊಡಪ್ಪ, ನಿನ್ನ ಪೀರಿಯಡ್ನಾಗೆ ನಮಗೊಂದು ಆಗುತ್ತೆ ಅಂತ. ಬಜೆಟ್ ಹಾಕಿ ಸುಮಾರು 40 ಕೋಟಿ ರೂಪಾಯಿದು ಒಂದು ದವಾಖಾನೆ ಸ್ಯಾಂಕ್ಷನ್ ಮಾಡಿದರು. ಈಗ ಇನ್ಸ್ಪೆಕ್ಷನ್ ಬಂದಿದ್ರು, ನನಗೆ ಬೆಂಗಳೂರಿನಾಗ ಸಿಕ್ಕಿ ಮಾತಾಡ ಸರ್ ಎಲ್ಲ ಹೋಗಿ ಬಂದ್ವಿ. ನಾನು ಇರಲಿಲ್ಲ ಅವತ್ತಿನ ದಿನ, ಬೆಂಗಳೂರಲ್ಲಿ ಮೀಟಿಂಗ್ ಇತ್ತು. ಸೆಕ್ರೆಟರಿಗಳು ನಮ್ಮ ಮಂತ್ರಿಗಳು ಬಂದಿದ್ರು, ನಮ್ಮ ಮನೆಗೆ ಬಂದು ತಿಂಡಿ ಗಿಂಡಿ ತಿನ್ಕೊಂಡೆಲ್ಲ ಮಾತಾಡ್ಕೊಂಡು ಹೋದ್ರು. ಅಲ್ಲಿ ಬೆಂಗಳೂರಾಗ ಹೇಳೋದು, ಅಶೋಕ್ ಅವರೇ ಹಿಂಗೆ ಆಗಿದೆ, ಯೋಚನೆ ಮಾಡಿ, ಯಾವ್ದಾದ್ರು ಇನ್ನೂ ಒಳ್ಳೆ ಜಾಗ ಸಿಕ್ಕರೆ ಇನ್ನೂ ಚೆನ್ನಾಗಿ ಮಾಡಿ ಅಂತ ಹೇಳೋದು. ಇದು ಎಲ್ಲ ಭಾಳ ಇಕ್ಕಟ್ಟಾಗಿದೆ, ಒಂಥರ ಅಲ್ಲಲ್ಲಾಗಿ ಒಂದು ಹೊಸದು ಲುಕ್ ಕೊಡಬೇಕು ರಾಮದುರ್ಗಕ್ಕೆ ಒಂದು ದವಾಖಾನೆ ಅಂತಂದರೆ ಅದಕ್ಕೆ ಒಂದು ಒಳ್ಳೆ ಜಾಗ ನೋಡಿ ಅಂತಂದರು. ಅದಕ್ಕೆ ನಾನು ನಮ್ಮ ತಂದೆ ತಾಯಿ ಹೆಸರ ಮೇಲೆ ಒಂದು ದವಾಖಾನೆನೇ ಕಟ್ಸ್ಕೊಡ್ಬೇಕು ಅಂತ ಯೋಚನೆ ಮಾಡಿದ್ದೀನಿ. 40 ನಾವು ಕಟ್ಸ್ಕೊಡೋದು ನಾವು ಕಟ್ಸ್ಕೊಡಲ್ಲ, ಜಾಗ ಕೊಡ್ತೀವಿ. 40 ಕೋಟಿ ಸ್ಯಾಂಕ್ಷನ್ ಆಗಿದೆ. ಅದನ್ನು ಒಳ್ಳೆ ಮಾಡರ್ನ್ ಆಗಿ ಭಾಳ ಬ್ಯೂಟಿಫುಲ್ ಆಗಿ ಒಂದು ಹೇಳಿದ್ರೆ ಒಂದು ಎರಡಲ್ಲ 4 ಎಕರೆ ತೊಗೊತಾ ಇದೀವಿ. ಇನ್ನೊಂದು ಒಂದು ತಿಂಗಳು 2 ತಿಂಗಳಿಗೆ ನಾವು ಜಾಗ ತೊಗೊಂಡು ಈಗ ಪ್ರೋಸೆಸ್ ಆಗ್ತಾ ಇದೆ. ಇದೇ ಜಾಗ ಅಂತ ತೋರಿಸ್ಕೊಂಡು ಎಲ್ಲ ಪ್ರೊಸೀಡಿಂಗ್ಸು ಅವೆಲ್ಲ ಆಗ್ತಾ ಇರಲಿ. ಆಮೇಲೆ ಬರೀ ಜಾಗ ಮಾತ್ರ ಚೇಂಜ್ ಆಗೋ ಡಾಕ್ಯುಮೆಂಟ್ ಅಂತ ಹೇಳಿ ಮಾಡಿಕೊಂಡು ನಾವಲ್ಲಿ ಸುಮಾರು ಸ್ವಲ್ಪ ದೂರ ಆದ್ರೂ ಬರಲ್ಲ, ಸುತ್ತಳತೆ ಬರೀ ಸಿಟಿ ಅಂತಲ್ಲ. ಇದನ್ನ ಆಮೇಲೆ ಮತ್ತೆ ಬೇರೆದಕ್ಕೆ ಇದೇನೋ ಯಾವುದೋ ಹೇಳಿದ್ರಲ್ಲ, MCH ತಾಯಿ ಮಕ್ಕಳ ಆಸ್ಪತ್ರೆ ಬೇಕಾದ್ರೆ ಮಾಡಿ ಈ ದೊಡ್ಡ ಆಸ್ಪತ್ರೆನ ಭಾಳ ದೊಡ್ಡದಾಗಿ ವಿಶಾಲವಾಗಿ ಒಂದು ಒಳ್ಳೆ ಭಾರಿ ನೋಡೋದು ಚೆನ್ನಾಗಿ ಕಟ್ಟಾರಪ್ಪ ಆಸ್ಪತ್ರೆನ ಅಂಥದ್ದು ಆಸ್ಪತ್ರೆನೂ ನಾವು ಚೆನ್ನಾಗಿ ಕಟ್ಬಿಡ್ತೀವಿ.
MCH ತಾಯಿ ಮಕ್ಕಳು.
ಡಾಕ್ಟ್ರು ಚೆನ್ನಾಗಿರ್ಬೇಕಲ್ಲಪ್ಪ ನಮಗೆ. ನಾವು ಇಷ್ಟೆಲ್ಲ ಚೆನ್ನಾಗಿ ಮಾಡಲ್ವೇ, 10,000 ಕೊಡಿ 20,000 ಕೊಡಿ, ಪಾಪ ಎಲ್ಲಿ ಹೋಗ್ತಾರೆ ಅವರು. ಆದ್ದರಿಂದ ನೀವು ಕರೆಕ್ಟಾಗಿರಿ ಫಸ್ಟು. ಆಮೇಲೆ ದವಾಖಾನೆ ಎಲ್ಲ ಭಾಳ ಆಟೋಮೆಟಿಕ್ ದೇವರು ಚೆನ್ನಾಗಿ ಕಾಪಾಡ್ತಾರೆ. ಆಮೇಲೆ ಪಾರ್ಕಿಂಗ್ ಆಗಲಿ, ಆಂಬುಲೆನ್ಸ್ ನಿಂತ್ಕೊಳಕ್ಕಾಗಲಿ, ಡೆಡ್ ಬಾಡಿ ರೂಮ್ ಎಲ್ಲ ಬ್ಯೂಟಿಫುಲ್ಲಾಗಿ ಹೊಸ ಟೈಪು ಬೆಂಗಳೂರಾಗ ಹೆಂಗಿರ್ತದೆ ಆ ಥರನೇ ಕಟ್ಸೋಣ ಪ್ಲ್ಯಾನ್ ಮಾಡಿ ಬಿಡು, ಭಾಳ ಚೆನ್ನಾಗಿದೆ. ಯಾಕಂದರೆ ನಮ್ಮ ಗ್ರಾಮೀಣ ಜನರು ಕೂಡ ಅದನ್ನೆಲ್ಲ ಸೌಕರ್ಯ ತೊಗೋಬೇಕು. ಬರೀ ಪಟ್ಟಣದಾಗಿರೋರು ತೊಗೊಳಕ್ಕಾಗಲ್ಲ, ನಾವು ಗ್ರಾಮೀಣ ಭಾಗದಾಗಿರೋರು ಕೂಡ ತೊಗೋಬೇಕಾಗುತ್ತೆ. ಅದಕ್ಕೆ ಮೇಯ್ನು ನೀವು ಸಹಕಾರ ಕೊಡಬೇಕು. ನೀವು ಡಾಕ್ಟ್ರುಗಳಾಗಲಿ ನಿಮ್ಮ ಸಿಬ್ಬಂದಿ ಆಗಲಿ ಭಾಳ ಸಹಕಾರ ಕೊಟ್ಟರೆ ನಿಮಗೆಲ್ಲ ದೇವ್ರು ಒಳ್ಳೇದು ಮಾಡ್ತಾನೆ, ನಮ್ಮ ರಾಮದುರ್ಗ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಕೊಂಡು ತಾವು ದಯವಿಟ್ಟು ಯಾರಿಗೆ ಯಾರದೇ ಇಂಥವ್ರು ಹೇಳಿ ನಾನೇನು ನನಗೆ ಆರೋಪ ಮಾಡಿಲ್ಲ. ಕೆಲವರು ಇರ್ತಾರೆ, ಕೆಲವರು ಕೆಟ್ಟವ್ರು ಇರ್ತಾರೆ, ಕೆಲವರು ಒಳ್ಳೆಯವರು ಇರ್ತಾರೆ. ಒಳ್ಳೆಯವರು ಆ ಥರ ಆದಷ್ಟು ನೀವು ಕೂಡ ಕೆಟ್ಟವರು ಮನೋ ಪರಿವರ್ತನೆ ಮಾಡಿಕೊಂಡು ಬಡವರು ಸೇವೆ ಮಾಡೋಕ್ಕೆ ನೀವು ಇರ್ತೀರ ಅಂತ ಹೇಳ್ಕೊಂಡು ಈ ಆಹಾರ ಪದಾರ್ಥಗಳು ಕೂಡ ತಾವು ಕೂಡ ಜಂಕ್ ಫುಡ್ಡು ತಿಂದೆ, ಬರೀ ಐಸ್ ಕ್ರೀಮ್ ತಿನ್ನೋದು, ಬ್ರೆಡ್ ಜಾಮ್ ತಿನ್ನೋದು, ಏನೋ ಇದೋ ಅಲ್ಲಿ ಜಂಕ್ ಫುಡ್ ಅದೇನೋ ಅಂತಾರೆ ಅದಕ್ಕೆ.
ಪಿಜ್ಜಾ ಬರ್ಗರ್.
ಪಿಜ್ಜಾ ನಾನು ತಿಂದೇ ಇಲ್ಲ ಬೆಂಗಳೂರಿಗೆ ಎಷ್ಟು ವರ್ಷ, ಪಿಜ್ಜಾ ಅನ್ನೋದೇ ಗೊತ್ತಿಲ್ಲ ನನಗೆ. ಬರೀ ಪಿಜ್ಜಾ ಪಿಜ್ಜಾ ಅಂತ ಈ ಸಣ್ಣ ಹುಡುಗರು ಮಕ್ಕಳಿಂದ ಪಿಜ್ಜಾ ಶುರು ಮಾಡ್ಬಿಡ್ತಾರೆ. ಅವ್ರಿಗೆ ಏನಪ್ಪ ಅಂದ್ರೆ ಪಿಜ್ಜಾ ಪಿಜ್ಜಾ ಅಂತಾರೆ. ಏನು ಪಿಜ್ಜಾನೋ ಏನು ಪಿಜ್ಜಾ ನನಗಂತೂ ಗೊತ್ತಿಲ್ಲಪ್ಪ. ಆದ್ದರಿಂದ ದಯವಿಟ್ಟು ಆ ಪಿಜ್ಜಾ ಗಿಜ್ಜಾ ತಿನ್ನೋಕೆ ಹೋಗ್ಬೇಡಿ. ಮನೆಗೆ ಒಳ್ಳೆ ಫಸ್ಟ್ ಕ್ಲಾಸ್ ಜೋಳದ ರೊಟ್ಟಿ ಅವೆಲ್ಲ ತಿಂದು ಮತ್ತೆ ಆರಾಮಾಗಿ ಚೆನ್ನಾಗಿ ವ್ಯಾಯಾಮ ಮಾಡ್ಕೊಂಡು ಚೆನ್ನಾಗಿ ಮಕ್ಕಳು ಬೆಳೆಸ್ರಿ ಅಂತ ಹೇಳಿಕೊಂಡು ನನಗೆ ಕರೆದು ಅವಕಾಶ ಮಾಡಿಕೊಟ್ಟಂಥ ಎಲ್ಲರೂ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ಮತ್ತು ನಿಮಗೂ ವಂದನೆ ಮಾಡಿ ಎರಡು ಮಾತು ಮುಗಿಸಿ ನಮಸ್ಕಾರ.